ಗೌರಿ ಗಣೇಶ ಹಬ್ಬದ ಪ್ರಯುಕ್ತ RR Gowda charitable trust ವತಿಯಿಂದ ಹೆಣ್ಣೂರು HR Suresh Gowda ಅವರು ಹಲವಾರು ಸಮಾಜಮುಖಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದಾರೆ. ಅದೇ ರೀತಿ ಈ ವರ್ಷವೂ ಕೂಡ ನಾವೆಲ್ಲ ಒಂದೇ ಎನ್ನುವ ಭಾವನೆ ಇಟ್ಟುಕೊಂಡು ಎಲ್ಲರ ಕ್ಷೇಮಾಭಿವೃದ್ಧಿಗೆ ಒಳ್ಳೆಯದಾಗಲಿ ಎಂದು ಭಾವಿಸಿ ಎಲ್ಲ ಯುವಕರಿಗೆ ಗೌರಿ ಗಣೇಶ ವಿತರಣೆ ಮಾಡುವ ಮೂಲಕ ಹೋಮ ಪೂಜೆ ಹಮ್ಮಿಕೊಂಡು ಎಲ್ಲರಿಗೂ ಒಳ್ಳೆಯದಾಗಲಿ ಎನ್ನುವ ಭಾವನೆಯಲ್ಲಿ ಗೌರಿ ಗಣೇಶ ಎಲ್ಲ ಯುವಕರಿಗೂ ನೀಡಿದರು. ಇದೇ ಸಂದರ್ಭದಲ್ಲಿ ಕೆಜೆ ಜಾರ್ಜ್ ಅವರಿಗೂ ಕೂಡ ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸಿದರು. ಹಾಗೂ ಯುವಕರು ಗೌರಿ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಜಾಗೃತರಾಗಿ ಇರಬೇಕೆಂದು ಹೇಳಿ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ತಿಳಿಸಿದರು.
ಕರ್ನಾಟಕ ಜನ, ನಾಡಿನ ಜನಗಳಿಗೆಲ್ಲರಿಗೂ ಗಣೇಶ ಗೌರಿ ಹಬ್ಬದ ಶುಭಾಶಯಗಳು. ಆಮೇಲೆ ಇನ್ನೊಂದು ಏನು ಹೇಳಬೇಕಂದ್ರೆ, ಎಲ್ಲರೂ ಗಣೇಶ ಮಾಡ್ತೀರಾ, ಖುಷಿಯಾಗಿ ಮಾಡಿರಿ. ಜಗಳ ಮಾಡ್ಕೊಳೋದು ಅದೆಲ್ಲ ಮಾಡ್ಕೊಡು ಫಸ್ಟ್ ಆಫ್ ಆಲ್ ಅದು. ಆಮೇಲೆ ಡ್ರಿಂಕ್ಸ್ ಅದು ಇದು ಮಾಡ್ಕೊಂಡು ಡ್ಯಾನ್ಸ್ ಗಿನ್ಸ್ ಎಲ್ಲ ಆಡಬೇಡ್ರಿ. ಗಣೇಶನ ಹಬ್ಬ ಅಂದರೆ ಒಂದು ಫಸ್ಟ್ ಏನೇ ಪೂಜೆ ಮಾಡಬೇಕು, ಗಣೇಶನ ಪೂಜೆ ಮಾಡ್ತೀರಿ. ಎಲ್ಲರೂ ನಮ್ಮವ್ರು ಯಾರು ಇವಾಗ ಇಷ್ಟು ಜನ ಎಲ್ಲರೂ ಒಟ್ಟಿಗೆ ಬಂದಿದ್ದೀರಾ, ನಾಳೆ ಸಹ ಅವ್ರ ಗಣೇಶನ ಕರೆದ್ರೆ ನೀವು ಹೋಗಿ, ಅವ್ರು ಕರೆದ್ರೆ ನೀವು ಬನ್ನಿ, ಇಷ್ಟೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಯಾರೂ ಜಗಳ ಆಡ್ಕೊಂಬೇಡಿ, ಎಲ್ಲ ಒಂದೇ ಗಣೇಶನ ಇಡೋದು. ಆಮೇಲೆ ಅವ್ರು ಹಂಗಿಟ್ರು ಹಿಂಗಿಟ್ರು ಅಂತ ಅನ್ನೋ ಭೇದ ಭಾವ ಮಾಡಿ. ಯಾಕೆ ಗೊತ್ತಾ, ಮೊದಲು ನಾನು ಒಂದು ಟೈಮಲ್ಲಿ ಇದೇ ಥರ ನಾನು ಡೊನೇಷನ್ ಕೇಳೋಕೆ ಹೋಗ್ತಿದ್ದೆ. ಆ ನೋವುಗಳು ನನಗೆ ಚೆನ್ನಾಗಿ ತುಂಬ ಅರಿವಾಗಿದೆ ಎಲ್ಲ ಕಡೆನೂ. ಸುಮಾರು ಜನ ನಾನು ಹೇಳಿದ್ನಲ್ಲ, ನನ್ನ ಒಂದು ಇಂಟರ್ವ್ಯೂ ಅದೇ ಮಾತಾಡಿದ್ದೀನಿ, ಗಣೇಶ ಹಬ್ಬ ಮಾಡ್ಬೇಕಂದ್ರೆ ತುಂಬ ಕಷ್ಟ. ಆ ಹುತ್ತ ಎಲ್ಲ ಮಾಡ್ಬೇಕಂದ್ರೆ ಗೋಂಚೆಲ್ಲ ತಂದು, ಬಂಕ್ ಮಣ್ಣು ತಂದು, ಮನೆಗಳೆಲ್ಲ ಒಡ್ಸ್ಕೊಂಡಾರೆ. ಏನು ಎಲ್ಲಿ ಕೈಗಳು ಬಟ್ಟೆಗಳು ಗಲೀಜು ಮಾಡ್ಕೊಂಬರ್ತೀನಿ. ಅವಾಗೆಲ್ಲ ಒಂದು ಸೋಪ್ ತೊಗೊಬೇಕು ಕಷ್ಟ ಇರೋದು. ಇವಾಗೆಲ್ಲ ಬಿಡ್ರಿ, ಫೋನ್ ಮಾಡಿದ್ರೆ ಬಂದು ಡ್ರೈಕ್ಲಿಂಗ್ ಅವ್ರು ಇದ್ದಾರೆ. ಆ ರೀತಿ ಎಲ್ಲರೂ ಇವಾಗೆಲ್ಲ ಒಂದು ಮಾಡರ್ನಾಗಿ ಗಣೇಶನ ಮಾಡ್ತಾಯಿದ್ರಿ, ಅದನ್ನ ಹಂಗೆ ಉಳಿಸ್ಕೊಳ್ಳಿ. ಆಮೇಲೆ ಮಣ್ಣಿನ ಗಣೇಶ ಯೂಸ್ ಮಾಡಿರಿ. ನಾನು ಮಣ್ಣಿನ ಗಣೇಶ ಯೂಸ್ ಮಾಡಿ ಕಲರ್ ಸ್ವಲ್ಪ ಕಣ್ಣು ಕಾಣಿಸ್ಲಿ ಅಂದ್ಬಿಟ್ಟು ಕಲರ್ಗಳದ್ದು ಒಂದು ಗಣೇಶನ ಒಂದಷ್ಟು ತಂದಿದ್ದೀನಿ, 51 ಗಣೇಶ ತಂದಿದ್ದೀನಿ. ಸುಮಾರು ಜನಕ್ಕೆ ಇಲ್ಲಿ ಸುತ್ತಮುತ್ತ ಊರುಗಳಿರೋರಿಗೆ ಅವ್ರಿಗೆಲ್ಲ. ಆಮೇಲೆ ಇನ್ನೊಂದು ಹೇಳ್ಬೇಕಂತಿದ್ದೀನಿ, ನಮ್ಮ ಊರವರು ಗಣೇಶ ಇಡ್ತಾಯಿದ್ರು, ನಿಮ್ಗೆ ಎಷ್ಟು ಬೇಕಪ್ಪ ಅಂತ. ನಮ್ಮ ಹುಡುಗರು, ನಮ್ಮ ಏನು ನಮ್ಮ ಸಂಘದ ಹೆಸರು ದನದಮ ಯುವಕ ಸಂಘದವ್ರು ಹೇಳಿದ್ರು, ಇಲ್ಲ ಮಾಮ, ಒಬ್ರು ಮಾಮ ಅಂತಾರೆ, ಒಬ್ರು ಗೌಡ್ರೆ ಅಂತಾರೆ, ಇನ್ನೊಬ್ರು ಸುರೇಶ್ ಅಂತಾರೆ. ಎಲ್ಲ ಇಲ್ಲ ಹೊರ್ಗ್ನವ್ರು ಬಂದವ್ರಿಗೆ ನೀವು ಕೊಡ್ರಿ, ನಮ್ಗೆ ಕೊಟ್ಟಿಲ್ಲ ಅಂದ್ರೆ ಪರವಾಗಿಲ್ಲ ಅಂದ್ಬಿಟ್ಟು 5,000 ರೂಪಾಯಿ ಇಸ್ಕೊಂಡ್ರು. ಇವತ್ತಿನ ದಿವಸ ನಂಗೆ ಅದೊಂದು ಖುಷಿ. ನಮ್ಮ ಹುಡುಗರದು ಥಿಂಕ್ ಮಾಡಿ ಇಷ್ಟೆಲ್ಲ ನೋಡ್ಬಿಟ್ಟು ಹಿಂಗೆ ಮಾಡಿದಾಗ ನಾನು ಅವ್ರಿಗೆ ಹೇಳೋದಷ್ಟೇ, ನಾನು ಇರೋ ಗಂಟ ಮಾಡ್ತೀನಿ, ನಾನು ಇಲ್ಲ ಆದಮೇಲೆನೂ ಅದನ್ನ ನಡ್ಸ್ಕೊಂಡು ಹೋಗ್ರಿ, ಎಲ್ಲ ಬೇರೆಯವರು ಅಷ್ಟೇ ಅದನ್ನು ಮಾಡಿ ಅಂತ ಹೇಳ್ತೀನಿ ನಾನು. ಬಾವಿಗಳು ಕೆರೆಗಳೆಲ್ಲ ಮುಚ್ಚೋಗ್ಬಿಟ್ಟಿದೆ ಈಗ. ನಾನು ಪ್ಲ್ಯಾನ್ ಮಾಡ್ತಾಯಿದ್ದೆ ಗಣೇಶ ಹಬ್ಬಕ್ಕೆ ನಾನು ಒಂದು ಕಬ್ಬಿಣದ ಟ್ಯಾಂಕ್ ಮಾಡಿಸ್ಬಿಟ್ಟು ಇಡಬೇಕಂತಿದ್ದೀನಿ. ಆಮೇಲೆ ಯಾರೇ ಅಧಿಕಾರಿಗಳೆಲ್ಲ ಬಂದಿರ್ತಾರೆ, BBMP ಇರ್ಬೋದು, ಈ ಕಡೆ ಮಿನಿಸ್ಟ್ರಿ ಇರ್ಬೋದು, ಯಾರೇ ಇರ್ಬೋದು, ಅವರು ಒಂದು ಏರಿಯಾಗೆ ಗಣೇಶನಿಗೆ ಒಂದು ಸವಲತ್ತು ಮಾಡಿಕೊಡ್ಬೇಕು. ಗಣೇಶ ಬಿಡೋಕ್ಕೆ ಜಾಗನೇ ಇಲ್ಲ ಇಲ್ಲಿ ಎಲ್ಲೇನು. ಎಲ್ಲ ಅಲ್ಸೂರ್ ಲೇಕ್ ಅಂತ, ಅಲ್ಸೂರ್ ಲೇಕ್ ಇಲ್ಲಿಂದ 10 ಕಿಲೋಮೀಟ್ರ್ ಹೋಗ್ಬೇಕು, ಸೆಂಟ್ರಾಗ ಒಂದು ಗಾಡಿ ಪಂಚರ್ ಆಯ್ತು, ಅಲ್ಲಿ ಅನ್ಭೋಗಿಸ್ತಾರೆ, ನಮ್ಮ ಗಣೇಶ ಬಿದ್ದೋಗ್ತೈತೆ ಹಿಂದೂ. ಅದನ್ನು ದಯವಿಟ್ಟು ಎಲ್ಲರೂ ನಾನು ಕೇಳ್ಕೊಳೋದು ಇಷ್ಟೇ, ನಮ್ಮ ಕಳಕಳೆ ನಮ್ಮ congress ಸರ್ಕಾರ ಇವಾಗ ಇದೆ, ಅವ್ರಿಗೆ ಹೇಳೋದು ಇಷ್ಟೇ, ಎಲ್ಲರಿಗೂ ಲೀಡ್ರುಗಳಿಗೆ ನೀವು ದಯವಿಟ್ಟು ಒಂದೊಂದು ಏರಿಯಾಗೆ ಒಂದೊಂದು ಎಲ್ಲ ಲೀಡ್ರುಗಳು ಎಲ್ಲರೂ ಖರ್ಚು ಮಾಡ್ಬೇಕು, ಅದು ಮಾಡ್ಬೇಕಂತ ಅವು ಒಬ್ಬರನ್ನ ಚೂಸ್ ಮಾಡಿಬಿಟ್ಟು ಅಪ್ಪ ಈ ಏರಿಯಾಗೆ ಗಣೇಶ ಬಿಡಬೇಕು, ಒಂದು ಟ್ಯಾಂಕರು, ಟ್ಯಾಂಕ್ ಎಲ್ಲ ಒಂದು 50,000ರಿಂದ 1 ಲಕ್ಷ ಆಗ್ತೈತೆ, ಅದನ್ನೇನು ತಿರ್ಗಿ ಅವ್ರು ಹಂಗೆ ವರ್ಷಕ್ಕೆ ಮಾಡ್ಕೊಬೋದು. ಅದನ್ನು ದಯವಿಟ್ಟು ಯಾರನ್ನ ಒಬ್ಬ ಲೀಡ್ರುಗಳಿಗೆ ಹೇಳಿ, ಇಡೀ ಕರ್ನಾಟಕದಾಗ ಎಲ್ಲಿ ಜಾಗ ಇಲ್ಲ ಗಣೇಶನ ಬಿಡೋಕ್ಕೆ, ಅದನ್ನು ದಯವಿಟ್ಟು ಮಾಡಿಕೊಡಿ ಅಂತ ಕೇಳ್ತೀನಿ. ಇವಾಗ ನಮ್ಮೂರಲ್ಲೇ ನಾನು ಒಂದು ಮಾಡಿಸ್ಬೇಕು, ಮಾಡಿಸ್ತಾ ಇದ್ದೀನಿ. ಆಮೇಲೆ ನನ್ನನ್ನು ನೋಡ್ಕೊಂಡು ಸುಮಾರು ಜನ ಅದೇ ಮಾಡಿ, ಗಣೇಶನ ಬಿಡೋಕ್ಕೆ ಜಾಗಲೇ ಇಲ್ಲ. ದೊಡ್ಡವರು ಹೇಳ್ತಾರೆ ಕೆರೆಗಳು ಮೊದಲು ಇದ್ವು, ಕೆರೆಗಳಿಗೆ ಬಿಡೇರೆ, ಇವಾಗ ಕೆರೆಗಳೆಲ್ಲ ಮುಚ್ಚೋಗ್ಬಿಟ್ಟು ಬಿಲ್ಡಿಂಗ್ಗಳಾಗ್ಬಿಟ್ಟಿದೆ, ನಿಮಗೂ ಗೊತ್ತಿದೆ. ಆಮೇಲೆ ಇವಾಗ ಬಂದಿರೋ ಕಾನೂನು ಪ್ರಕಾರ ಜಾಗಗಳಿದ್ರೇನು ಕಡಿಮೆ ಕಟ್ಟಬೇಕಂತಿದೆ ಎಲ್ಲ ಹೇಳ್ತಾರೆ. ಗಣೇಶನ ಬಿಡೋಕೆ ಫಸ್ಟು ಆ ಜಾಗ ಮಾಡಿಕೊಡಿ. ಎಲ್ಲ ನಾವು ಆ ಹಳ್ಳಿಗಳ ಕಡೆ ಅಷ್ಟೇ, ಊರುಗಳ ಕಡೆ ಅಷ್ಟೇ, ಎಲ್ಲ ಮುಚ್ಚೋಗಿದೆ. ನನ್ನ ತಮ್ಮಂದರು, ನನ್ನ ಅಕ್ಕ ತಂಗಿರಿಗೆ ಎಲ್ಲರಿಗೂ ಹೇಳ್ತೀನಿ, ಎಲ್ಲರೂ ಅನ್ಯೋನ್ಯಾಗಿ ಬಿಡ್ರಿ ಗಣೇಶನ, ಜಗಳ ಮಾಡ್ಕೊಂಬಿಡ್ರಿ. ಇವತ್ತು ಇಷ್ಟು ಜನ ಬಂದಿದ್ದಾರೆ, ಎಷ್ಟೋ ಜನ ಯಾರೋ ಗೊತ್ತಿಲ್ದಿರೋರೆಲ್ಲ ಇವತ್ತು ಗೊತ್ತಾಗಿದ್ದಾರೆ. ನೋಡಿದಾಗ ಜಗಳ ಆಡಬೇಡಿ, ಸೈಲೆಂಟಾಗಿ ಒನ್ ಬೈ ಒನ್. ಈ ಲೀಡ್ರುಗಳು ಇರ್ತಾರಲ್ಲ, ಲೀಡ್ರುಗಳು ಏನು ಮಾಡ್ತಾರೆ, ಮುಂದೆ ಹೋಗೋದು ಬಿಟ್ಬಿಡೋಕೆ, ಲೀಡ್ರುಗಳು ಹಿಂದೆ ಹೋಗಬೇಕು. ಹಿಂದೆ ಹೋದಾಗ ಜನಗಳು ಮುಂದೆ ಇದು ಮಾಡ್ತಾರೆ, ಆಮೇಲೆ ಯಾರು ಅರ್ಥ ಮಾಡ್ಕೊಳಲ್ಲ. ಈಗ ನಾನೇ ಇಲ್ಲಿ ಒಂದು ಫಂಕ್ಷನ್ ಮಾಡಿ ಏ ಇರಪ್ಪ ಇರಪ್ಪ ಅಂತ ಹೇಳಿದ್ರೆ ಅವರು ಅದನ್ನು ನೆಕ್ಸ್ಟ್ ನೆಕ್ಸ್ಟ್ ಚೇಂಜಸ್ ಆಗ್ತೈತೆ. ಗಣೇಶನ ಅದನ್ನೇ ಕೇಳ್ಕೊತೀನಿ, ಯಾರಿಗೂ ತೊಂದರೆ ಮಾಡಬೇಡ ಗಣೇಶ, ನಿನಗೋಸ್ಕರ ವರ್ಷಕ್ಕೆ ಬರ್ತೀಯ ಅಂದ್ಬಿಟ್ಟು ಸುಮಾರು ಖರ್ಚು ಮಾಡಿ ಹಬ್ಬ ಮಾಡ್ತಾರೆ ನಿನಗೆ. ಅದನ್ನು ನೀನು ಎಲ್ಲರಿಗೂ ಗಣೇಶ ಸಪೋರ್ಟ್ ಮಾಡಿ, ಅವ್ರಿಗೆಲ್ಲರೂ ಒಳ್ಳೆ ಆಶೀರ್ವಾದ ಕೊಟ್ಟು ಅವ್ರನ್ನ ಚೆನ್ನಾಗಿ ನೋಡ್ಕೊಂಡು ಮನೆಗೆ ಅವ್ರ ಮನೆಗಳಿಗೆ ತಲುಪ್ಸಂಗೆ ಮಾಡಪ್ಪ ಅಂತ ಕೇಳ್ಕೊತೀನಿ ಈ ಟೈಮಲ್ಲಿ. ಗಣೇಶ ಗೌರಿ ಹಬ್ಬದ ಶುಭಾಶಯಗಳು. ಜಾರ್ಜ್ ಸಾಹೇಬ್ರದ್ದು ಇವತ್ತು ಹುಟ್ಟಿದಬ್ಬ, ಖುಷಿ ಆಗ್ತದೆ ಸರ್. ವಿಶ್ ಹ್ಯಾಪಿ ಬರ್ಡೇ. ನಿಮಗೆ ದೇವರು ಆರೋಗ್ಯ ಎಲ್ಲ ಕೊಟ್ಟು ಆಶೀರ್ವಾದ ಕೊಟ್ಟಿದ್ದಾರೆ. ನೀವೆಲ್ಲ ಜನರ ಮುಖ್ಯ ಇನ್ನೂ ಕೆಲಸಗಳು ತುಂಬ ಮಾಡಬೇಕು ಸರ್.
ಯುವಕರಿಗೆ ಎಷ್ಟು ಉತ್ಸಾಹ, ಸಂತೋಷ, ಖುಷಿ ಈ ಹಬ್ಬದ ವಾತಾವರಣ ಸೃಷ್ಟಿ ಮಾಡಿದ್ದಾರೆ ಸುರೇಶ್ ಗೌಡರು. ಅವ್ರ ತಾತ ಅವ್ರ ಕಾಲದಿಂದ, ಅವ್ರ ತಂದೆಯ ಕಾಲದಿಂದ ನಿಸ್ವಾರ್ಥ ಸೇವೆಯಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮತ್ತು ಯುವಕರಿಗೆ ತಿಳಿ ಹೇಳಿದ್ರು, ಮೊಬೈಲ್ಗೆ ಅಡಿಕ್ಟ್ ಆಗ್ಬೇಡ್ರಿ, ವಿದ್ಯಾವಂತರಾಗ್ರಿ, ವಿದ್ಯೆ ಮಾಡ್ರಿ, ಭಕ್ತಿಗೆ ದೇವ್ರು ಇರ್ಬೇಕು, ಆಡಂಬರಕ್ಕೆ ದೇವ್ರ ಉತ್ಸವ ಮಾಡೋದಂಥದ್ದಲ್ಲ. ಯಾವುದೇ ರೀತಿ ಪರಿಸರ ಹಾಳಾಗ್ದೇನೆ ಮನೆಯಲ್ಲಿ ಗುರು ಹಿರಿಯರಿಗೆ ಬೆಲೆ ಕೊಟ್ಟು ಸಮಾಜಮುಖಿ ಕಾರ್ಯಕ್ರಮಗಳು ಮಾಡ್ಕೊಂಡು ಹೋಗಿ, ಯಾವತ್ತೂ ನಿಮ್ಮನ್ನು ದೇವ್ರು ಕೈ ಬಿಡೋದಿಲ್ಲ. ಒಳ್ಳೆ ಕಾರ್ಯಕ್ರಮಗಳನ್ನ ಯಾವತ್ತೂ ಸಹಕಾರ ಇದ್ದೇ ಇದ್ದಾರೆ ಅಂತ ಹೇಳಿದ್ದಾರೆ. ನಾವು ಹೇಳೋದಷ್ಟೇ, ಎಲ್ಲರಿಗೂ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು, ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.